ಹಿಂದೂ ಸಂಘಟನೆ ಹೆಸರು ಹೇಳ್ಕೊಂಡು ನೀವು ಅದು ಅಲ್ಲಿ ಜಾತಿ ವಿಷಯ ಬಿಜೆಪಿ ಇದ್ದೀರಲ್ಲ, ಇದು ನಿಮ್ಗೆ ಶೋಭೆ ತರುವಂಥದ್ದು ಕೆಲಸ ಅಲ್ಲ. ಅನ್ನಕ್ಕೆ ಜಾತಿ ಇಲ್ಲ, ಅನ್ನಕ್ಕೆ ಜಾತಿ ಇಲ್ಲ ಅಂದ್ರೆ ಅದನ್ನ ವಿರೋಧ ಯಾಕೆ ಮಾಡ್ತೀರಿ?
ನಾನು ರಾಮಸೇನೆಯ ಅಥವಾ ಈ ಸಂಘದ ಪ್ರಮುಖರಿಗೆ ನಾನು ಒಂದು ಪ್ರಶ್ನೆಯನ್ನ ಕೇಳ ಬಯಸ್ತೇನೆ. ಅಲ್ಲ ಸ್ವಾಮಿ, ನೀವು ಜನಪರ ಕಾರ್ಯಗಳಿಗಾಗಿ ನಿಮ್ಮ ಸಂಘಟನೆ ಹುಟ್ಟಾಕಿದ್ರು, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಹುಟ್ಟಾಕಿ ನಿಮ್ಮ ಸಂಘಟನೆ ಹುಟ್ಟಾಕಿದ್ರು.
ಸ್ಮಶಾನದಲ್ಲಿ ಬೇಡ ಅನ್ನೋದಾದ್ರೆ ಸ್ಮಶಾನದಲ್ಲಿ ಈಗ ಕೂಲಿ ಕಾರ್ಮಿಕರು ಸ್ಮಶಾನದೊಳಗೆ ಕೆಲಸ ಮಾಡ್ತಿರ್ತಾರೆ, ಸ್ಮಶಾನದೊಳಗೆ ಯಾರು ಊಟ ಮಾಡೋದಿಲ್ಲ, ಎಲ್ಲರೂ ಮಾಡ್ತಾರೆ.
ಇವತ್ತು ನಾವು ದಲಿತರು ಎಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ನಾವು ಇವತ್ತಿನ ದಿವಸ ಬುದ್ಧ, ಬಸವ, ಅಂಬೇಡ್ಕರ್ ಯಾದಿಯೊಳಗೆ ಏನ್ ನಡೀತಾ ಇದ್ದೀವಿ, ಅವ್ರಿಗೆ ನಡಕ ಹುಟ್ಟಿದೆ.
ಸ್ಮಶಾನ ನಾವು ಹಿರಿಯರು, ನಮ್ಮ ಪೂರ್ವಜರು ಅಲ್ಲಿ ಅದಾರ ಅಂತ ನಾವು ಏನ್ ಅನ್ಕೋತೀವಿ, ನಮ್ಮನ್ನ ಅಗಲಿ ಹೋದ್ಮೇಲೆ ಅವರು ಅಲ್ಲಿ ಜೀವಂತವಾಗಿರ್ತಾರ, ಅಲ್ಲಿ ಅವ್ರದ್ದೊಂದು ಜೀವನ ನಡೀತದ ಅನ್ನುವಂಥದ್ದಕ್ಕೆ ಪಿರಾಮಿಡ್ ಸಂಸ್ಕೃತಿಗಳು ಸಹಿತ ನಮ್ಮ ಆಚಾರ ವಿಚಾರದೊಳಗೆ ನಾವು ನೋಡದಂತ ಅದಾವ.
ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಸರ್ಕಾರ ಏನು ಈ ರಾಜ್ಯದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಾಗಿರ್ಬೋದು, ಬಡ ಜನತೆ, ದೀನದಲಿತರು, ಹಿಂದುಳಿದವರು ಯಾರು ಸಹಿತ ಹೊಟ್ಟೆ ಹಸಿವಿನಿಂದ ಮಲಗಬಾರದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಆರೋಗ್ಯಕರ ಜೀವನ ನಡೆಸಲಿ ಅನ್ನುವ ದೃಷ್ಟಿಯನ್ನು ಇಟ್ಟುಕೊಂಡು ಈ ಜನಪರವಾದಂತ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥ ವಿಷಯ. ಆ ಇಂದಿರಾ ಕ್ಯಾಂಟೀನ್ ಈಗೇನು ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಮಂಟೂರು ರಸ್ತೆಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಸ್ಮಶಾನದಲ್ಲಿ ಬೇಡ ಅನ್ನೋದಾದ್ರೆ, ಎಲ್ಲೇ ಮಾಡ ಅನ್ನೋದಾದ್ರೆ, ಆ ಸ್ಮಶಾನ ಈಗ ಸ್ಮಶಾನಗಳು ಮೊದ್ಲ ಊರ್ ಬಿಟ್ಟು ಹೊರಗಡೆ ಇದ್ವು. ಇವಾಗ ಊರ್ ಬೆಳೀತಾ ಬೆಳೀತಾ ಸ್ಮಶಾನಗಳು ಊರ್ ಮಧ್ಯಭಾಗದಾಗ ಇಲ್ಲಾಂದ್ರೆ ಮೊದ್ಲು ಹೆಂಗಿತ್ತು ಪರಿಸ್ಥಿತಿ ಅಂದ್ರೆ, ಯಾರಾದ್ರೂ ಸತ್ರೆ ಹೂಳ್ಬೇಕಂದ್ರೆ ಇಲ್ಲ ದಹನ್ ಮಾಡ್ಬೇಕಂದ್ರೆ ಊರನ್ನು ಬಿಟ್ಟು ಸುಮಾರು 2 ಮೈಲು 3 ಮೈಲು ದೂರ ಹೋಗಿ ಮಾಡುವಂತ ಪರಿಸ್ಥಿತಿ ಇತ್ತು. ಈಗ ಜನಸಂಖ್ಯೆ ಬೆಳೆದಂಗೆಲ್ಲ ಸ್ಮಶಾನಗಳು ಊರ ಮಧ್ಯ ಭಾಗದಲ್ಲಿ ಬಂದವು. ಅವಾಗ ಬಂದಾಗ ಸ್ಮಶಾನದಲ್ಲಿ ಬೇಡ ಅನ್ನೋದಾದ್ರೆ, ಸ್ಮಶಾನದಲ್ಲಿ ಈಗ ಕೂಲಿ ಕಾರ್ಮಿಕರು ಸ್ಮಶಾನದೊಳಗೆ ಕೆಲಸ ಮಾಡ್ತಿರ್ತಾರೆ, ಸ್ಮಶಾನದೊಳಗೆ ಯಾರು ಊಟ ಮಾಡೋದಿಲ್ಲ, ಎಲ್ಲರೂ ಮಾಡ್ತಾರೆ. ನೀವು ಏನ್ ವಿರೋಧ ಮಾಡಕತ್ತಿರಲ್ಲ, ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು ಸಹಿತ ಇಂದಿರಾ ಕ್ಯಾಂಟೀನ್ ಮಾಡೋದು ಒಳ್ಳೇದಂತೇಳಿ ನಿಮ್ ಮನಸ್ಸಿನೊಳಗೆ ಇದ್ರು ಸಹಿತ ಅದನ್ನ ತೋರ್ಸ್ಕೊಡ್ದಾನೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ರು ಸಹ ಅವ್ರು ನಿಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅಲ್ಲಿ ಸ್ಥಳೀಯ ಶಾಸಕರು ಏನ್ ಅಭಿವೃದ್ಧಿಯನ್ನು ಕೈಗೊಳ್ತಾ ಇದ್ದಾರೆ ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆಮೇಲೆ ನಿಮ್ಮ ಮನಸ್ಥಿತಿ ಹೆಂಗೈತಂದ್ರೆ, ಇಲ್ಲಿಯ ಶಾಸಕ ದಲಿತ, ಇದು ಮುಖ್ಯವಾದದ್ದು ಏನಂದ್ರೆ ಆ ಶಾಸಕರು ದಲಿತರಾಗಿರೋದ್ರಿಂದ ಆ ಜನಾಂಗ, ದಲಿತ ಜನಾಂಗದವನ ಹೆಸರು ಇಷ್ಟು ಬೆಳೆಯಾಕತ್ತೈತಲ್ಲ ಅನ್ನೋ ಮೂಲ ಉದ್ದೇಶ ಇಟ್ಟುಕೊಂಡು ದಲಿತ ನಾಯಕರು ವಿರೋಧ ಮಾಡ್ತಾ ಇದಾರೆ ಅಂದ್ರೆ, ಆ ದಲಿತ ನಾಯಕರು ಯಾವ ಮನಸ್ಥಿತಿ ಅವರು ಅಂದ್ರೆ, ಆ ಒಂದು ಧರ್ಮದ ಜಾತಿ ಹೆಸರಲ್ಲಿ ವಿಷ ಬಿತ್ತಕ್ಕಂತ ಪಕ್ಷದೊಳಗೆ ಇದ್ದಂತ ದಲಿತ ನಾಯಕರು ವಿರೋಧ ಮಾಡ್ತಿದ್ದಾರೆ ಹೊರತಾಗಿ ನಿಜವಾಗಿ ಯಾರು ಪ್ರಗತಿಪರ ದಲಿತರು, ಆಮೇಲೆ ಜನಪರ ಕಾಳಜಿ ಉಳ್ಳಂತ ದಲಿತರು ಇದಕ್ಕೆ ಯಾರು ವಿರೋಧ ಮಾಡ್ತಾ ಇಲ್ಲ. ಅಲ್ಲಿ ಸ್ಥಳೀಕರು ವಿರೋಧ ಮಾಡ್ತಾ ಇಲ್ಲ. ಹೊರಗಿನವ್ರು ಯಾರೋ ಬಂದು ಆ ಮಟ್ಟ ರಸ್ತೆಯಲ್ಲಿ ನೀವು ಮಾಡೋದ್ರ ಬದಲು ನಮ್ಮ ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಸ್ಮಶಾನಗಳಿದಾವು, ಕ್ರೀಡಾಂಗಣಗಳಿದಾವು. ಆ ಕ್ರೀಡಾಂಗಣಗಳು ಒತ್ತುವರಿಯಾಗಿದೆ, ಸ್ಮಶಾನಗಳು ಒತ್ತುವರಿಯಾಗಿದೆ.
ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅವರು ಏನು ಇಂದಿರಾ ಕ್ಯಾಂಟೀನ್ ಏನು ಉದ್ಘಾಟನೆ ಮಾಡಿದ್ರು, ಮಾಡಿ ದೀನ ದಲಿತರ ಬಡವರ ಪರವಾಗಿ ಬಡವರ ಅನ್ನ ಕಸ್ಕೊಳ್ಳೋದ ಅನ್ನ ಕೊಡ್ತಾ ಇದ್ದಾರೆ ಅವರು. ನೀವು ಅನ್ನಕ್ಕೂ ಜಾತಿ ಮಾಡ್ತಾ ಇದ್ದೀರಾ, ಎದಕ್ಕೆ ಜಾತಿ ಮಾಡ್ತಾ? ಅನ್ನಕ್ಕೆ ಎಲ್ಲಿ ಜಾತಿ ಇದೆ? ಅನ್ನಕ್ಕೆ ನೀರಕ್ಕೆ ಇದಕ್ಕೆ ಜಾತಿ ಎಲ್ಲಿದೆ? ನೀವು ಅದು ಒಂದು ಹೋರಾಟದ ಮೂಲಕ ನೀವು ಏನ್ ಮಾಡ್ತಾ ಇದ್ದೀರಿ? ಎದ್ರ ಬಗ್ಗೆ ಹೋರಾಟ ಮಾಡ್ಬೇಕು, ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕು. ಇದು ತಿನ್ನೋ ಅನ್ನಕ್ಕೂ ಜಾತಿ ಮಾಡ್ತೀರಾ ಅಂದ್ರೆ ಅದು ನಮ್ಗೆ ಶೋಭೆ ತರುವಂತದ್ದಲ್ಲ. ನಿರಂತರವಾಗಿ ನೀವು ಹಿಂದೂ ಸಂಘಟನೆ ಹೆಸರು ಹೇಳ್ಕೊಂಡು ನೀವು ಅದು ಅಲ್ಲಿ ಜಾತಿ ವಿಷಯ ಬಿಜೆಪಿ ಇದ್ದೀರಲ್ಲ, ಇದು ನಿಮ್ಗೆ ಶೋಭೆ ತರುವಂತದ್ದು ಕೆಲಸ ಅಲ್ಲ. ಅನ್ನಕ್ಕೆ ಜಾತಿ ಇಲ್ಲ, ಅನ್ನಕ್ಕೆ ಜಾತಿ ಇಲ್ಲ ಅಂದ್ರೆ ಅದನ್ನ ವಿರೋಧ ಯಾಕೆ ಮಾಡ್ತೀರಿ? ಸಹಕಾರ ಕೊಡ್ಬೇಕು ಎಲ್ಲರಿಗೂ. ಬಡವರು, ದೀನದಲಿತರು, ಕೂಲಿ ಕಾರ್ಮಿಕರು ಒಂದಿನ ಒಂದು ಒಪ್ಪತ್ತು ಊಟ ಮಾಡಕ ನೀವು ಅವಕಾಶ ಮಾಡ್ಕೊಡ್ಬೇಕು. ಅದ್ರ ಬಿಟ್ಟು ನೀವು ಅದ್ ತಿನ್ನೋ ಅನ್ನಕ್ಕೂ ಜಾತಿ ಮಾಡ್ತೀರ ಅಂದ್ರೆ ಇದು ನಾವು ಸಮತಾ ಸೇನಾ ಹಾಗೂ ವಿವಿಧ ದಲಿತ ಸಂಘ ಮಹಾಮಂಡಳದಿಂದ ವಿರೋಧ ಮಾಡ್ತೀವಿ.
ಶ್ರೀರಾಮ ಸೇನೆ ಹಿಂದುತ್ವವಾದಿ ಅಂತೇನು ವ್ಯಕ್ತಿ ಬಂದು ನಾಯಕತ್ವವನ್ನು ವಹಿಸಿಕೊಂಡು ಅಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಬಾರ್ದು ಅನ್ನುವಂತ ಒಂದು ವಿರೋಧವನ್ನು ವ್ಯಕ್ತಪಡ್ತಾ ಇದ್ದಾರೆ ಶ್ರೀರಾಮ ಸೇನೆಯ ಮುತಾಲಿಕ್ ದೇಸಾಯಿ ಅವರು. ಇವರಿಗೆ ನಿಜವಾಗ್ಲೂ ಸಹಿತ ಜನಪರವಾಗಿ ಬಡವರಿಗೆ ಮತ್ತು ಶ್ರಮಿಕರ ಬಗ್ಗೆ ಕಾಳಜಿ ಇದ್ದಂಥವ್ರು ಹೌದಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಒಂದು ಏನಪ್ಪಾ ಅಂತಂದ್ರೆ ಕರ್ತವ್ಯ ನಿರತಂತ ಒಬ್ಬ ESI ತಲೆ ಮೇಲೆ ಒಂದು ಬಾರ ರಾಡ್ ಬಿದ್ದು ಅವರು 2-3 ದಿನದಲ್ಲಿ ತೀರ್ ಹೋದ್ರು. ಅಂತ ಸಂದರ್ಭದಲ್ಲಿ ಅವರು ನಿಜವಾದ ಮಾನವೀಯತೆ ಇದ್ದಂಥವ್ರು ಒಂದು ದಿನ ಆದ್ರೂ ಸಹಿತ ಹೋಗಿ ಅವರಿಗೆ ದವಾಖಾನೆಯಲ್ಲಿ ಅವರ ಕೌಶಲ್ಯೋಪಚಾರವನ್ನ ವಿಚಾರ ಮಾಡಿದಂಥವ್ರು ಇಲ್ಲ. ಈ ಹಿಂದೆನೂ ಸಹಿತ ಪೂರ್ವಿಕರ ಕಾಲದಲ್ಲಿ ನಾವು ಮನುವಾದಿಗಳಿಂದ ತುಳಿತಕ್ಕೊಳಪಟ್ಟಂತವ್ರು ನಮಗೆ ಊರಲ್ಲಿನೇ ಪ್ರವೇಶ ಇದ್ದಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಆ ಪರಿಸ್ಥಿತಿಯ ಸಮುದಾಯಕ್ಕೆ ಸೇರಿದಂತವ್ರು ಇವರು. ಇವತ್ತು ನಾವು ದಲಿತರು ಎಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ನಾವು ಇವತ್ತಿನ ದಿವಸ ಬುದ್ಧ, ಬಸವ, ಅಂಬೇಡ್ಕರ್ ಯಾದಿಯೊಳಗೆ ಏನ್ ನಡೀತಾ ಇದ್ದೀವಿ, ಅವ್ರಿಗೆ ನಡಕ ಹುಟ್ಟಿದೆ. ನಡಕ ಯಾಕೆ ಹುಟ್ಟಿದೆ ಅಂತ ಹೇಳಿದ್ರೆ ನಾವು ಬೆಳಗಾವಿನಲ್ಲಿ ನಡೀತಾ ಇರುವಂತ ವಿಷಯವನ್ನು ಉದಾಹರಣೆಗೆ ತಗೊಳ್ಬಹುದು. ಯಾಕಂತಂದ್ರೆ ನಮ್ಮ ಜಾರಕಿಹೊಳಿ ಸಾಹೇಬರು ಈ ಗ್ರಹಣ ಇರುವಂತ ಸಂದರ್ಭದಲ್ಲಿ ಸ್ಮಶಾನ ಭೂಮಿಯಲ್ಲಿ ಸ್ವಚ್ಛ ಮಾಡಿ ಅಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿ ಅಲ್ಲಿ ಊಟ ಉಪಚಾರ ಮಾಡೋದ್ರ ಮೂಲಕ ಮೌಢ್ಯತೆಯನ್ನು ತೆಗೆದುಹಾಕುವಂತ ನಿಟ್ಟಿನಲ್ಲಿ ಎಷ್ಟೋ ಕಾರ್ಯಕ್ರಮಗಳನ್ನು ಮಾಡಿ ಅವರು ಯಶಸ್ವಿಯಾಗಿ ಜನರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅನ್ನುವಂತ ಒಂದು ಸಮಾನತೆಯನ್ನು ಬಿಂಬಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿ ಜನರಿಗೆ ಎಚ್ಚರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಅದೇ ವಿಷಯವನ್ನ ಮುತಾಲಿಕ್ ದೇಸಾಯಿ ಅನ್ನುವಂತ ಒಬ್ಬ ಹಿಂದುತ್ವವಾದಿ ಈ ನಮ್ಮ ಜನರನ್ನ ಮತ್ತೆ ಹಿಂದೆ ತಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ವಿಷಯವನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಮತ್ತು ಸಾವಿರಾರು ವರ್ಷಗಳ ಶೋಷಣೆಯ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮತ್ತು ಅನುಷ್ಠಾನಕ್ಕೆ ತರಬೇಕು ಅನ್ನುವಂತ ಷಡ್ಯಂತ್ರ ಅಂತ ಹೇಳಿ ನೇರವಾಗಿ ಹೇಳ್ಬೇಕು. ಏನಪ್ಪಾ ಅಂತಂದ್ರ ಮನುವಾದ. ಮನುವಾದ ಅಂತಂದ್ರೆ ಏನಪ್ಪಾ, ದಲಿತರು ಎಲ್ಲರೂ ಹೊಟ್ಟೆ ತುಂಬ ಉಣಬಾರದು, ಕೊಳ್ಳಾಗ ಡಬ್ಬಿ ಕಟ್ಕೊಂಡ್ ಅಡ್ಡಾಡ್ಬೇಕು, ಹಿಂದೆ ಕಸ್ಮರಿಗೆ ಕಟ್ಕೊಂಡ್ ಅಡ್ಡಾಡ್ಬೇಕು, ಇಂತಹ ಮನಸ್ಥಿತಿ ಅವ್ರು. ಇವ್ರು. ಸ್ಮಶಾನದೊಳಗ್ ಊಟ ಮಾಡಿದ್ರ ಏನ್ ತಪ್ಪದ?
ಸ್ಮಶಾನ ನಾವು ಹಿರಿಯರು, ನಮ್ಮ ಪೂರ್ವಜರು ಅಲ್ಲಿ ಅದಾರ ಅಂತ ನಾವ್ ಏನ್ ಅನ್ಕೋತೀವಿ, ನಮ್ಮನ್ನ ಅಗಲಿ ಹೋದ್ಮೇಲೆ ಅವರು ಅಲ್ಲಿ ಜೀವಂತವಾಗಿರ್ತಾರ, ಅಲ್ಲಿ ಅವ್ರದ್ದೊಂದು ಜೀವನ ನಡೀತದ ಅನ್ನುವಂಥದ್ದಕ್ಕೆ ಪಿರಾಮಿಡ್ ಸಂಸ್ಕೃತಿಗಳು ಸಹಿತ ನಮ್ಮ ಆಚಾರ ವಿಚಾರದೊಳಗೆ ನಾವು ನೋಡದಂತ ಅದಾವ. ಇವತ್ತ ಇವ್ರ ಉದ್ದೇಶ ಏನಪ್ಪಾ ಅಂತಂದ್ರ ಮನುವಾದವನ್ನ ಜೀವಂತ ಇಡಬೇಕು, ಜನರು ಬರೇ ಗುಂಡಿ ಗುಂಡಾರದ ಕ್ಯಾಂಪಸ್ ಒಳಗಷ್ಟೇ ಊಟ ಮಾಡ್ಬೇಕು, ದಲಿತರನ್ನ ಹೆಂಗ್ ಹಾಳು ಮಾಡ್ಬೇಕು, ಇವ್ರಿಗೆ ಇವರ ಆಚಾರ ಏನ್ ಸನಾತನ ಧರ್ಮ ಹೇಳ್ತಿತ್ತು ಅಥವಾ ಮನುವಾದ ಹಿಂದ್ ಹೇಳ್ತಿತ್ತಲ್ಲ, ಇವ್ರಿಗೆ ಸಂಸ್ಕಾರ ಏನು ಸಂಸ್ಕೃತ ಪದದ ಅರ್ಥ ಗೊತ್ತಾಗಬಾರ್ದು, ಸಂಸ್ಕೃತ ಇವ್ರಿಗೆ ಅನ್ಬಾರ್ದು, ಇಂಥವೆಲ್ಲ ಹಲವಾರು ಕೇಳಿದ್ರೆ ಕಿವ್ಯಾಗ ಸೀಸ ಹಾಕೋದು, ನ್ಯಾಲ್ಗಿ ಕಡ್ದಿದ್ದು, ಕಣ್ಣು ತೆಗೆದಿದ್ದು, ಕೈ ಕಡ್ದಿದ್ದು, ಇಂಥ ಸಾಕಷ್ಟು ವಿಷಯಗಳನ್ನ ಇನ್ನೂ ದಲಿತ ಸಮುದಾಯ ಮರ್ತಿಲ್ಲ. ಇಂದಿರಾ ಕ್ಯಾಂಟೀನ್ ಒಳಗ್ ಹೋಗಿ ನಾವು ಊಟ ಮಾಡಕ್ ನಿಂತವಪ್ಪ ಅಂತಂದ್ರ ಈ ಇವರ ಏನು ಒಂದು ಆಚಾರ ವಿಚಾರಗಳು ಇವತ್ತ ಮತ್ತ ನಶಿಸಿ ಹೋಗ್ತಾವೆ. ನಾವು ದೇವಾಲಯಗಳಿಗೆ ಬರುವಂತ ಜನ ಕಡಿಮೆ ಆಗ್ತಾರ, ಇಂದಿರಾ ಕ್ಯಾಂಟೀನ್ ಒಳಗೆ ಊಟ ಮಾಡುವಂತ ಜನ ಜಾಸ್ತಿ ಆಗ್ತಾರ. ಊಟಕ್ಕೂ ಸಹಿತ ಇವತ್ತಿವರು ಒಂದು ಹುಚ್ಚು ಭ್ರಮೆ ಒಳಗ, ಮೌಢ್ಯದ ಭ್ರಮೆ ಒಳಗ ಊಟಕ್ಕೂ ಸಹಿತ ಆ ಜಗದೊಳಗ ಉಣಬೇಕು, ಈ ಜಗದೊಳಗ ಉಣಬೇಕು ಅನ್ನುವಂಥದ್ದನ್ನ ಮಾಡ್ತಾ ಇರೋದು ಅತ್ಯಂತ ದುಃಖಕರ ವಿಷಯ ಅಂತ ಈ ಸಂದರ್ಭದೊಳಗೆ ಹೇಳ ಬಯಸ್ತೇನೆ. ಯಾಕಂತಂದ್ರೆ ಅನ್ನ ದೇವೋ ಬ್ರಹ್ಮ ಅಂತ ಹೇಳ್ತೀವಿ, ಅವರೇ ಹೇಳ್ತಾರೆ ಅನ್ನನ ಬ್ರಹ್ಮ, ಅನ್ನನ ದೇವ್ರು ಅಂತ ಹೇಳ್ಕೊಂತ ಬಂದವ್ರು ಇವ್ರು. ಇವತ್ತು ಅನ್ನ ಎಲ್ಲಿ ಸಿಕ್ಕರೆ ಏನ್ ತಪ್ಪದರಿ? ಸ್ಮಶಾನ ರುದ್ರಭೂಮಿ, ರುದ್ರ ಅಂದ್ರೆ ಶಿವ. ಆ ರುದ್ರಭೂಮಿಗೆ ನಾವು ಏನ್ ಹೇಳ್ತೀವಿ, ರುದ್ರಭೂಮಿ ಅಂತಂದ್ರೆ ಶಿವನ ಭೂಮಿ ಅಂತ ಕರಿತೀವಿ. ಎಲ್ಲಾರು ಶಿವನ ಕಡೆ ಹೋಗೋ ಕಾಲ ಬಂತಪ್ಪ ಅಂತಾರಲ್ಲ, ನಾವು ನೋಡ್ರಿ ಇಲ್ಲಿ ಒಂದು ಸೂಕ್ಷ್ಮವಾದಂತ ವಿಷಯವನ್ನ ನಾವು ಗಮನಿಸ್ಬೇಕಾಗ್ಯದ. ಮನುಷ್ಯ ಇದ್ದಾಗ ಅವನಿಗೆ ಏನ್ ಬೇಕು ಅದನ್ನ ಕೊಡುವಂತ, ಹೊಟ್ಟೆ ತುಂಬುವಂತ ಕೆಲಸ ಮಾಡ್ಬೇಕಾಗುತ್ತೆ. ನೀವು ಸತ್ತಾದ ಮೇಲೆ ಅವನಿಗೆ ಜಗ ಬೇಕು ಅಂತ ಹೊಡೆದಾಡೋದು ಮುಖ್ಯ ಅಲ್ಲ. ಇದ್ದಾಗ ಅವನು ಸ್ಮಶಾನಕ್ಕೆ, ರುದ್ರಭೂಮಿಗೆ ಕಡೆಗೆ ಹೋಗೋದು ಎಲ್ಲಾರು ಇರೋದ, ಯಾರು ಶಾಶ್ವತವಾಗಿ ಬದುಕುವಂತವ್ರಿಲ್ಲ. ಬಟ್ ಇವ್ರು ರುದ್ರಭೂಮಿ ಒಳಗೆ ಇಂದಿರಾ ಕ್ಯಾಂಟೀನ್ ಬೇಡ ಅನ್ನೋ ಉದ್ದೇಶ, ಬಡವ ಬಡವಾಗಿ ಊಟ ಇಲ್ಲದೆ ಸಾಯ್ಬೇಕು, ಇವನು ಹೋಗಿ ಅಲ್ಲಿ ಊಟ ಸಿಗುವಂತ ತಗೋಬಾರದು, ಅಲ್ಲಿ ಊಟ ಇವನಿಗೆ ಸಿಗುವಂಗ್ ಮಾಡಬಾರದು ಅನ್ನುವಂತ ಉದ್ದೇಶ ಇವ್ರು ಹೊಂದ್ಯಾರ. ನಾನು ರಾಮಸೇನೆಯ ಅಥವಾ ಈ ಸಂಘದ ಪ್ರಮುಖರಿಗೆ ನಾನು ಒಂದು ಪ್ರಶ್ನೆಯನ್ನ ಕೇಳ ಬಯಸ್ತೇನೆ. ಅಲ್ಲ ಸ್ವಾಮಿ, ನೀವು ಜನಪರ ಕಾರ್ಯಗಳಿಗಾಗಿ ನಿಮ್ಮ ಸಂಘಟನೆ ಹುಟ್ಟಾಕಿದ್ರು, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಹುಟ್ಟಾಕಿ ನಿಮ್ಮ ಸಂಘಟನೆ ಹುಟ್ಟಾಕಿದ್ರು, ಎಲ್ಲಿ ನೋಡ್ತೀರಿ ನಿಮ್ಮ ಕೆಲಸ ಕಾರ್ಯಗಳನ್ನು ನೋಡಿದಾಗ ಹೆಣ್ಮಕ್ಳಿಗೆ ಹೊಡೆದೆ, ಅಣ್ಣ ತಂಗಿಗೆ ಮದುವೆ ಮಾಡಿಸಿದೆ, ಇಂಥ ಕಾರ್ಯದೊಳಗೆ ನೀವು ಮಗ್ನರಾಗಿದ್ದೀರಿ ಹೊರತು ಯಾವುದೋ ಒಂದು ಜನಪರವಾದಂತ ಒಳ್ಳೆಯ ಕಾರ್ಯಕ್ರಮಗಳನ್ನ ನೋಡಿ. ಮೊನ್ನೆ ಹುಬ್ಬಳ್ಳಿಯ ಅಭಿವೃದ್ಧಿ ಕಾರ್ಯಗಳು ಅಂತಂದು ಏನ್ ಹೇಳ್ತೇವೆ, ಫ್ಲೈ ಓವರ್ ಕೆಲಸದೊಳಗ ಒಬ್ಬ ASI ತೀರ್ಕೊಂಡ್ರು. ಆ ASI ತೀರ್ಕೊಂಡಿದ್ದು ನೀವು ಎಲ್ಲಾದ್ರೂ ಒಂದು ಮಾನವೀಯ ಮೌಲ್ಯಕ್ಕಾದ್ರೂ ಇವತ್ತು ನೀವು ಖಂಡನೆ ಮಾಡಿದ್ರ? ಯಾವ್ದಾದ್ರೂ ಹೆಣ್ಮಕ್ಳಿಗೆ ರೇಪ್ ಆದಾಗ ನೀವು ಬಂದು ಪ್ರತಿಭಟನೆ ಮಾಡುವಂತ ಕೆಲಸ ಮಾಡಿದ್ರ?
ಹೆಣ್ಮಕ್ಳಿಗೂ ಗೌರವ ಕೊಡೋ ಪದ್ಧತಿ ನಿಮ್ಮ ಹತ್ರ ಇಲ್ಲ. ನೀವು ಮದುವೆ ಆಗಿಲ್ಲ ಅನ್ನೋದಕ್ಕೆ ಯಾರು ಮದುವೆ ಆಗಬಾರದು, ಯಾರು ಪ್ರೇಮಿಸಬಾರದು ಅನ್ನುವಂತ ಮೌಢ್ಯ ಏನದಲ್ಲ, ಇದು ಬಹಳ ಬಹಳ ಖಂಡನೀಯ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ನಾನು ಹೇಳ ಬಯಸ್ತೇನೆ.
ಅಣ್ಣ ಮುಗಿತಂತ ಅಲ್ಲಿಗೆ ಇನ್ನೇನು ಉಳಿದಿಲ್ಲ.
ಅದಕ್ಕೆ ಈಗಲಾದ್ರೂ ಎಚ್ಚೆತ್ಕೊಳ್ಳ್ರಿ.
ಮುಗಿದಿರ್ಬೇಕದು.
ಯಾಕಂದ್ರ ಒಬ್ಬ ತಾತನ ವಯಸ್ಸನ್ನ ನೀವು ಹೊಂದಿದ್ದೀರಿ, ಈಗಲಾದ್ರೂ ಎಚ್ಚೆತ್ಕೊಳ್ರಿ. ಇಂಥ ಮೌಢ್ಯ ಆಚರಣೆಗಳಿಗೆ ದಯಮಾಡಿ ಮುಂದಾಗಕ್ ಹೋಗ್ಬೇಡ್ರಿ. ಮೌಢ್ಯವನ್ನ ಜನರೊಳಗೆ ಬಿತ್ತಾಕ್ ಹೋಗ್ಬೇಡ್ರಿ. ಅನ್ನಕ್ಕೆ ಬೆಲೆ ಕೊಡುವಂತದ್ದು ಕಲೀರಿ. ಅನ್ನ ಎಲ್ಲೇ ಸಿಕ್ಕರು ದೇವ್ರು ಅಂತಂದು ಹೇಳಿ ಎಲ್ಲರೂ ಸ್ವೀಕಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ರಿ.
ಶ್ರೀನಿವಾಸ ಹೋದ.